ಬೀಳಗಿಯಲ್ಲಿ ನೂಲಿಯ ಚಂದಯ್ಯನವರ ಜಯಂತ್ಯೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ನೂಲಿಯ ಚಂದಯ್ಯನವರ ಜಯಂತಿಯ ಕುರಿತು ಶಾಸಕ ಜೆಟಿ ಪಾಟೀಲ್ ಮಾತನಾಡಿದರು. ಮಾನವ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವುದಕ್ಕೆ ಹಲವು ಕ್ರಾಂತಿಗಳನ್ನು ಕುರಿತು ಬಸವಣ್ಣವರ ಜೊತೆಗೆ ಕೂಡಿ ಮೇಲು ಕೀಳನ್ನು ಹೋಗಲಾಡಿಸಲು ಹೋರಾಡಿದರು. ಸರಿಸಮಾನವಾದ ಸಮಾಜವನ್ನು ನಿರ್ಮಾಣಿಸಲು ಅಂತರ್ಜಾತಿ ವಿವಾಹವನ್ನು ಮಾಡಿಸಿದರು. ಸಮಗಾರ ಹಳಯ್ಯನ ಮಗನ ಜೊತೆಗೆ ಬ್ರಾಹ್ಮಣ ರಾಜನ ಮಗಳ ಜೊತೆ ವಿವಾಹವನ್ನು ಮಾಡಿಸಿದರು. ಇವರು ಸಮಾಜದ ಚಿಂತಕರು, ಸಾಹಿತಿಗಳು, ಕವಿಗಳಲ್ಲಿ ಕೂಡ ನೂಲಿಯ ಚಂದಯ್ಯನವರು ಕೂಡ ಒಬ್ಬರು. ನಾವೆಲ್ಲರೂ ಶರಣ ತತ್ವಗಳನ್ನು ಪಾಲನೆ ಪೋಷಣೆ ಮಾಡಿಕೊಂಡು ಸಾಗಬೇಕಾಗಿದೆ. ಇಂದಿನ ನಿರ್ಮಾಣಗಳಲ್ಲಿ ಸಮಾಜ ಎಂಬುದು ಅತ್ಯಂತ ಪ್ರಭುತ್ವಕಾರಿಯಾಗಿದ್ದು, ಹಾಗೆಯೇ ಸನಾದಿ ಅಪ್ಪಣ್ಣ ಟ್ರಸ್ಟ್ಗೆ 50 ಲಕ್ಷ ರೂಪಾಯಿ ಮತ್ತು ಕೆಂಗಲ್ ಹನುಮಂತರಾಯ್ ಟ್ರಸ್ಟ್ಗೆ ಮಂಜೂರು ಮಾಡಿ ಕೊಡುವುದಾಗಿ ಹೇಳುತ್ತಾ, ಈಗಾಗಲೇ ಸನಾದಿ ಅಪ್ಪಣ್ಣ ಟ್ರಸ್ಟ್ಗೆ 25 ಲಕ್ಷ ರೂಪಾಯಿ ಮೀಸಲಾಗಿ ಇಟ್ಟಿದ್ದೇನೆ ಎಂದು ಶಾಸಕ ಜೆಟಿ ಪಾಟೀಲ್ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಬೋರ್ಜಿ, ಮಹಾದೇವ್ ಆದಿಮನಿ, ತಹಶೀಲ್ದಾರ್ ವಿನೋದ್ ಹತ್ತಳ್ಳಿ, ಕ್ಷೇತ್ರ ಶಿಕ್ಷಣಾಧಿಕಾರಿ RS Adapur, ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀನಿವಾಸ್ ಪಾಟೀಲ್, ಪೊಲೀಸ್ ಸಿಪಿಐ ಹನುಮಂತ್ ಸರ್ಮಣಿ, ಅನೇಕರು ಹಿರಿಯರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಕ್ಯಾಮರಾಮನ್ ಅಜಿತ್ ಚಿಗ್ರನಸ್ತೆ, ರಿಯಾಜ್ ಅತ್ತಾರ್, Newsat7, Bilagi.
ಕಲ್ಯಾಣ ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಕಿನ್ನರಿ ಬೊಮ್ಮಯ್ಯ, ಕಲಕೇಟಿ ಬ್ರಹ್ಮಯ್ಯ.
ಸೃಷ್ಟಿಸಿ ಮಾನವ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ಪ್ರಯತ್ನ ಪಟ್ಟು ಪ್ರಯತ್ನ ಮಾಡಿ ಹೋಗಿರುವಂತ ನೂಲಿ ಚಂದಯ್ಯನವರ ಜಯಂತಿ ಉತ್ಸವದಲ್ಲಿ ಪಾಲ್ಗೊಂಡು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಸ್ನೇಹಿತರೆ, ಬಸವಣ್ಣವರು ಅದ್ಭುತ ಸಾಧನೆ ಮಾಡಿ ಹೋದರು. ಒಂದು ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿ ವೀರಶೈವ ಸಮಾಜವನ್ನ ಕಟ್ಟೋದ್ರ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ಹೋಗಲಾಡಿಸ್ಬೇಕು, ಮೇಲು ಕೀಳು ಎಂಬ ಭಾವನೆಯನ್ನ ಹೋಗಲಾಡಿಸ್ಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಹೋರಾಟ ಮಾಡಿದರು. ಅಂದು ಸಹಿತ ಬಸವಣ್ಣವರಿಗೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿರೋಧ ಇತ್ತು. ಕೊನೆಗೆ ಎಲ್ಲಿಗೆ ಬಂತಂದ್ರೆ ಬೀದರ್ದಲ್ಲಿ ಕ್ರಾಂತಿಯಾಗಿ ನೂರಾರು ಶರಣರ ಹತ್ಯೆಯಾಗಿ ಕೊನೆಗೆ ಬೀದರ್ ಬಿಟ್ಟು ಬರುವಂತ ಪ್ರಸಂಗ ಬಂದು ಕೂಡಲ ಸಂಗಮದಲ್ಲಿ ಐಕ್ಯ ಆಗುವಂತ ಪ್ರಸಂಗವನ್ನು ನಾವು ಕಂಡಿದ್ದೀವಿ. ಅವತ್ತೇನು ಸರಿ ಸಮಾನವಾದ ಸಮಾಜವನ್ನು ಕಟ್ಟಬೇಕಂತ ತಿಳ್ಕೊಂಡು ಪ್ರಯತ್ನ ಪಟ್ಟು ಹರಳಯ್ಯನವರ ಮಗನಿಗೆ ಅಲ್ಲ, ಅಂದಿನ ಪ್ರಧಾನಮಂತ್ರಿಗಳ ಮಗಳನ್ನ ಲಗ್ನ ಮಾಡಿದ್ರು. ಅಲ್ಲಿಂದ ಪ್ರಾರಂಭ ಆಯಿತು ಜಗಳ. ಕೊನೆಗೆ ಯಾವ ಹಂತಕ್ಕೆ ಹೋಯ್ತು ಅನ್ನುವಂಥದ್ದನ್ನು ತಾವು ಕಾಣಬಹುದು. ಆದ್ರೆ ಒಂದ್ ಮಾತು, ಇಷ್ಟು 12ನೇ ಶತಮಾನದೊಳಗೆ ಇಂಥ ನುರಿತ ಸಮಾಜದ ಚಿಂತಕರು, ಕವಿಗಳು, ಸಾಹಿತಿಗಳು, ಪ್ರಮುಖರನ್ನು ಒಗ್ಗೂಡಿಸಿ ಅನುಭವ ಮಂಟಪ ಕಟ್ಟಿದ್ರಲ್ಲ, ಅದು ಈಗಿನ ಪಾರ್ಲಿಮೆಂಟ್ ಏನ್ ನಡೆಸ್ತೀವಲ್ಲ, ಅದಕ್ಕಿಂತಲೂ ಹೆಚ್ಚು ಮಹತ್ವವನ್ನು ಅದು ಪಡೆದುಕೊಂಡಿರ್ತಾವ. ಅಂತಹ ಪ್ರಮುಖರಲ್ಲಿ ನೂಲಿ ಚಂದಯ್ಯನವರು ಒಬ್ಬರು. ಕೆಳಸ್ತರದಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯತೆಯ ಕೊನೆ ಶಿಖರವನ್ನು ಮುಟ್ಟಿದಂತಹ ಸಂದರ್ಭದೊಳಗೆ ಎಲ್ಲರನ್ನೂ ಸ್ಪರ್ಶರಾಗಿ ಮಾಡಬೇಕು, ಸರಿ ಸಮಾನವಾದ ಸಮಾಜ ಕಟ್ಟಬೇಕನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಸುಂದರ ಅನುಭವ ಮಂಟಪವನ್ನ ಚನ್ನಮಲ್ಲಿಕಾರ್ಜುನ ಅಧ್ಯಕ್ಷತೆಯೊಳಗೆ ಕಟ್ಟಿದ್ರು ಬಸವಣ್ಣವರು. ಆದ್ರೆ ಇವತ್ತ ಮತ್ತೆ ಯಾವಾಗ 12ನೇ ಶತಮಾನದೊಳಗೆ ಮೂಲ ಉದ್ದೇಶ ಇಟ್ಟುಕೊಂಡು ಏನು ಬಸವಣ್ಣವರು ಅನುಭವ ಮಂಟಪ ಕಟ್ಟಿ ಇವತ್ತು ನಾವೆಲ್ಲರೂ ಹಾಳು ಮಾಡಿಬಿಟ್ಟಿದ್ವಿ. ಮತ್ತದೇ ಜಾತಿಯ ವ್ಯವಸ್ಥೆ, ಮತ್ತದೇ ಒಳಪಂಗಡಗಳು, ಸಮಾಜದಲ್ಲಿ ಬಸವಣ್ಣವರ ತತ್ವಗಳಿಗೆ ತಿಲಾಂಜಲಿ, ಇದನ್ನ ಕಾಣುವಂತ ಸ್ಥಿತಿ ಇವತ್ತು ನಾವು 21ನೇ ಶತಮಾನದೊಳಗಿದ್ದೀವಿ. ಇದಕ್ಕ ಒಂದೇ ಒಂದು ಮಾರ್ಗ ಅಂದ್ರೆ ಸಮಾಜದಲ್ಲಿ ಎರಡು ರೀತಿಯ ಬೆಳವಣಿಗೆ ಆಗಬೇಕು ಪ್ರತಿಯೊಂದು ಸಮಾಜದಲ್ಲಿ. ಒಂದು ಶಿಕ್ಷಣ, ಒಂದು ಆರ್ಥಿಕ ಚೈತನ್ಯ. ಇವು ಇಲ್ಲಿಯವರೆಗೆ ಆಗೋದಿಲ್ಲ. ನಾವೇನೇ ಮಾಡಿದ್ರು ಎಲ್ಲ ನಾಟಕೀಯ ಆಗ್ತೈತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಪ್ರತಿಯೊಂದು ಕುಟುಂಬದೊಳಗ ಮಕ್ಕಳನ್ನು ವಿದ್ಯಾವಂತರಾಗಿ ಒಳ್ಳೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು.
ಒಳ್ಳೆಯ ಶಿಕ್ಷಣ ಕೊಟ್ಟಾಗ ಕುಟುಂಬಕ್ಕೆ ಆರ್ಥಿಕ ಚೈತನ್ಯ ಬರ್ತದೆ. ಪ್ರತಿಯೊಂದು ವೇದಿಕೆ ಒಳಗೆ ಹೇಳ್ತಾ ಇರ್ತೀನಿ ನಾನು ಇದನ್ನು. ಅವಾಗ ಮಾತ್ರ ಸಮಾಜ ಗುರುತಿಸ್ಕೊಳ್ತೈತಿ, ಮುಂದೆ ಬರ್ತೈತಿ, ಆ ಕುಟುಂಬಕ್ಕೂ ಒಂದು ಬೆಲೆ ಬರ್ತೈತಿ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ. ಮನುಷ್ಯ ಬರೀ ಅಕ್ಷರ ಜ್ಞಾನಿ ಆಗ್ಬೇಕಂತೇನಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಸಮಾಜಕ್ಕೆ ಕೊಡೋದ್ರ ಮುಖಾಂತರ ಈ ನಿಮ್ಮ ಸಮಾಜದಲ್ಲಿ ಸನಾದಿ ಅಪ್ಪನವರು ಆಗಿ ಹೋದರು. ಇಡೀ ಜಗತ್ತೇ ಬೆಳಕಚ್ಚು ರೀತಿಯೊಳಗ ಅವರ ವಾದ್ಯವನ್ನು ನುಡಿಸಿದರು. ಜಗತ್ ಪ್ರಸಿದ್ಧ ಬಿಸ್ಮಿಲ್ಲಾ ಖಾನ್ ರವರು ಸಹಿತ ಸನಾದಿ ಅಪ್ಪಣ್ಣನವರ ಮಾರ್ಗದಲ್ಲಿ ಹೋಗಿ ಜಗತ್ ಪ್ರಸಿದ್ಧರಾದರು. ಬನ್ನಿ, ಈ ಸಮುದಾಯ ಇರ್ಲಾರ್ದನೆ ಒಳ್ಳೆ ಕಾರ್ಯ ಇರ್ಬೋದು, ಕೆಟ್ಟ ಕಾರ್ಯ ಇರ್ಬೋದು, ಆಗಲೇಬೇಕು, ಸಮಾಜದ ಸಹಾಯ ಬೇಕು. ಹುಟ್ಟಿದಾಗ, ಮದುವೆ ಮುಂಜಿ ಒಳಗ, ಕೊನೆಗೆ ತೀರ್ಕೊಂಡಾಗ ಸಹಿತ ನಿಮ್ಮ ವಾದ್ಯದ ನುಡಿ ನಮ್ಮ ಕಿವಿಗೆ ಬಿದ್ದಾಗ ಮಾತ್ರ ಅದು ಪರಿಪೂರ್ಣ ಅನ್ನುವಂಥ ವ್ಯವಸ್ಥೆ ನಾವು ಇಟ್ಕೊಂಡು ಬಂದಿದ್ದೀವಿ. ಇವತ್ತು ಕೇವಲ ನೂಲಿ ಚಂದಯ್ಯನವರ ಜಯಂತಿ ಮಾಡಿದ್ರೆ, ಆಚರಣೆ ಮಾಡಿದ್ರೆ ಅದೊಂದೇ ಸಮಾಧಾನ. ಇವತ್ತೊಂದು ದಿವಸ ಫೋಟೋ ಇಟ್ಟು ಪೂಜೆ ಮಾಡಿ ಅವ್ರನ್ನ ನೆನಪಿಸ್ಕೊಂಡು ಹೋದ್ವಿ ಅಂದ್ರೆ ನಮ್ಮ ಕರ್ತವ್ಯ ಮುಗುದಿಲ್ಲ. ಅವರ ಅನುಕರಣೆ ಮಾಡಬೇಕು, ಅವ್ರ ಹಾದಿ ಹಾಕಿಕೊಟ್ಟಿರ್ತ ಹಾದಿಯಲ್ಲಿ ನಡೆಯಬೇಕು ಅಂದಾಗ ಮಾತ್ರ ಇದೆಲ್ಲ ಸಾಧ್ಯ ಅನ್ನುವಂಥ ಮಾತನ್ನ ಅವರೇ ನುಲಿ ಚಂದಯ್ಯ ಪುಸ್ತಕ ಕೊಟ್ಟಿದ್ದಾರೆ. ಅದರ ಬಗ್ಗೆ ಒಂದೆರಡು ಓದಿ ಹೇಳ್ತೀನಿ. ಬಸವಾದಿ ಶರಣರ ನವ ಸಮಾಜ ನಿಂತಿದೆ. ಲಿಂಗ ಮತ್ತು ಜಂಗಮದ ಸೇವೆಗೆ ಕಾಯಕವೇ ಮುಖ್ಯವಾಗಿದೆ. ಬಸವಣ್ಣವ್ರು ಹೇಳ್ತಾರೆ, ಒಂದು ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಇದರ ತತ್ವದ ಆಧಾರ ಮೇಲೆ ನಮಗೆ ಅವರು ಮಾರ್ಗದರ್ಶನ ಮಾಡಿದ್ರು. ಅಂದ್ರೆ ಕಾಯಕವು ವಚನ ಚಳವಳಿಯ ಮತ್ತು ಲಿಂಗಾಯತ ಧರ್ಮದ ಮೂಲಾಧಾರವಾಗಿದೆ. ಕಾಯಕ ಮಾಡಬೇಕು. ಕಾಯಕದಿಂದ ಬಂದದ್ದನ್ನು ದೇವರು ಕೊಟ್ಟದ್ದು ಎಂದು ತಿಳಿ ಸಮಾಜವೆಂಬ ದೇವರಿಗೆ ದಾಸೋಹಭಾವದಿಂದ ಪೂಜೆ. ತ್ರಿಕರಣ ಶುದ್ಧವಾಗಿ, ತ್ರಿವಿಧ ಮಲ ಶುದ್ಧವಾಗಿ ನಿಂದುದೇ ಜಂಗಮ ಪೂಜೆ.
ಈ ತ್ರಿವಿಧ ಭೇದದಲ್ಲಿ ತ್ರಿವಿಧಾರ್ಪಣವನ್ನರ್ಪಿಸಿ ನಿಂದಿದೆ ಚಂದೇಶ್ವರ ಲಿಂಗಕ್ಕೆ ಅರ್ಪಿತವಯ್ಯ ಮಡಿವಾಳಯ್ಯ ಅಂತ ತಿಳ್ಕೊಂಡು ನಾವೆಲ್ಲ ತಿಳಿದುಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿ, ಅವ ಇವನ ಬಂದಿಲ್ಲ ಬೀಳಿಗೆ ಸನಾದಿ ಅಪ್ಪನ ವಂಶೀಯ ಅದನ್ನ ಸನಾದಿ ಅಪ್ಪಣ್ಣನ ಟ್ರಸ್ಟ್ ಮಾಡಬೇಕಾಗಿದೆ. ಸನಾದಿ ಏ ಕುಂಡ್ರಪ್ಪ, ಕಂದಗಲ್ ಹನುಮಂತರಾಯ ಟ್ರಸ್ಟ್ ಮಾಡಿದ್ವಿ, ಹಂಗ ಟ್ರಸ್ಟ್ ಮಾಡ್ತೀವಿ ಸ್ವಲ್ಪ ದಿವಸದೊಳಗ. ಸನಾದಿ ಅಪ್ಪಣ್ಣನ ಟ್ರಸ್ಟ್ ಮಾಡುವ ಮುಖಾಂತರ ಈಗಾಗಲೇ ತಂಗಡಿಗೆಯವರಿಗೆ ಸನಾದಿ ಅಪ್ಪಣ್ಣನ ಒಂದು ಇದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ 50 ಲಕ್ಷ ರೂಪಾಯಿ ಕೊಡ್ಬೇಕಂತ ಕೇಳಿದೀನಿ. ಟ್ರಸ್ಟ್ ಮಾಡಿದ ನಂತರ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಅಕಸ್ಮಾತ್ ತಂಗಡಿಗೆ ಕೊಡ್ಲಿಕ್ಕೆ ಅವನು ಹಿಂದುಳಿದ ವರ್ಗ ಇದ್ದಾವ, ಇಲ್ಲಿವರೆಗೆ ನಮಗಂತೂ ಒಂದು ಪೈಸಾ ಕೊಟ್ಟಿಲ್ಲ, ಎಲ್ಲದಕ್ಕೂ ಕೊಡ್ಲಕತ್ತಿದ್ದಾರೆ. ಕೊಡ್ಲಿಕ್ಕಂದ್ರೆ ನೇರವಾಗಿ ಮುಖ್ಯಮಂತ್ರಿಗಳು ಹೋಗಿ ಆರೋಪ ಮಾಡಿ ಕಂದಗಲ್ ಹನುಮಂತರಾಯ ಟ್ರಸ್ಟಿಗೆ ಮತ್ತು ಸನಾದಿ ಅಪ್ಪನವರ ಟ್ರಸ್ಟಿಗೆ ಇಬ್ಬರಿಗೂ 50-50 ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗಾಗಲೇ ನನ್ನ ಕೊಟ್ಟಂತ ಅನುದಾನ 25 ಲಕ್ಷ ಮಂಜೂರು ಮಾಡೀನಿ ಈಗ ಅಪ್ಪಣ್ಣನ ಸಮಾಧಿ ಅಭಿವೃದ್ಧಿಗೆ. ನಮಗೇನು 50 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದರು, ಅದರೊಳಗೆ 25 ಲಕ್ಷ ರೂಪಾಯಿ ನಾನು ಮೀಸಲಾತಿ ಇಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಹೇಳುವ ಮುಖಾಂತರ ಅದಕ್ಕೆ ಇದ್ರ ಜೊತೆಗೆ ಅಂದ್ರ ಇವೆಲ್ಲ ಇವನ್ ತರಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಾರಣ ಅನ್ನುವಂಥ ಮಾತನ್ನು ಹೇಳ್ತೀನಿ. ಪ್ರತಿಯೊಂದು ಕಚೇರಿಯಲ್ಲಿ ಬಸವಣ್ಣವ್ರ ಫೋಟೋ ಹಾಕುದು, ತೊಂದರೆ ಸಂದರ್ಭದೊಳಗೆ ಸಹಾಯ ಆಗಲಿ ಅಂತ ತಿಳ್ಕೊಂಡು 5 ಗ್ಯಾರಂಟಿ ಕೊಡಿದ್ರು.